ಹಲೋ
ಹಲೋ, ಅಲ್ಲಿ ಏನಾಗ್ತಾ ಇದೆ ನಂಜುಂಡಯ್ಯ ಅವರೇ? ನಮ್ಮ ಅತ್ತೆನೂ ಬೆಳಗ್ಗೆನೆ ಕಾರ್ ತಗೊಂಡು ಹೋದವ್ರ ಮನೆಯಿಂದ ಇನ್ನೂ ವಾಪಸ್ ಬಂದಿಲ್ಲ.
ಹೇಗಮ್ಮ ಇರ್ತಾರೆ ಅವ್ರು ಇಲ್ಲಿರುವಾಗ? ಅವರು ಅರುಣ್ ಜೊತೆ ಬಂದು ಮದುವೆ ನಿಲ್ಲಿಸಿದ್ರು.
ಇಷ್ಟೆಲ್ಲ ಆಯ್ತಾ?
ನಾನು ನೋಡಿದ ಹುಡುಗ ತಪ್ಪು ಅಂತ ಆಯಿತು. ಒಟ್ಟಿನಲ್ಲಿ ನಮ್ಮ ಅಮೃತ ಬಚಾವಾದ್ಲು.
ನಂಜುಂಡಯ್ಯ ಅವರೇ, ನಮ್ಮ ಅತ್ತೆ ಏನು ಅಮೃತನ ಜೀವನ ಉದ್ಧಾರ ಮಾಡೋದಕ್ಕಂತ ಏನೋ ಅಷ್ಟು ದೂರ ಬಂದಿರಲ್ಲ. ಅವ್ರಿಗೆ ಅಮೃತನ ಅವ್ರ ಮನೆ ಸೊಸೆ ಮಾಡ್ಕೋಬೇಕು ಅನ್ನೋ ಹಠ ಅಷ್ಟೆ. ಯಾಕೆ ಹೇಳಿ? ಅರುಣ್ ಜೊತೆ ಅಮೃತನ ಮದುವೆ ನಿಶ್ಚಯ ಮಾಡಿದ್ರು, ಅದನ್ನು ನೀವು ಮದುವೆ ಮುರ್ಕೊಂಡು ಹೋದ್ರಿ. ಅವ್ರ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಅವ್ರಿಗದು ಇಷ್ಟ ಆಗಲ್ಲ. ಆ ಹಠಕ್ಕೋಸ್ಕರ ಬಂದು ಇಷ್ಟೆಲ್ಲ ಮಾಡಿದಾರಷ್ಟೆ. ಅದಕ್ಕೆ ಅಮೃತನ ಈ ಮನೆ ಸೊಸೆಯಾಗಿ ತರಲೇಬೇಕು ಅನ್ನೋ ಹಠ ಅವ್ರಿಗೆ. ಅದಕ್ಕೆ ಅಲ್ಲಿವರೆಗೂ ಬಂದು ಇಷ್ಟೆಲ್ಲ ಮಾಡಿದ್ದಾರೆ. ಏನೇ ಆದರೂ ನೀವು ಅವ್ರ ಹಠಕ್ಕೆ ಅಂತೂ ಬಗ್ಲೇಬೇಡಿ.
ಇದರಲ್ಲೂ ಆಟನ ಅವ್ರಿಗೆ? ನಮ್ಮಂಥ ಬಡವ್ರ ಮೇಲೆ ಏನಮ್ಮ ಆಟ ಅವ್ರಿಗೆ?
ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ನಂಜುಂಡಯ್ಯ ಅವರೇ. ಅಮೃತ ಅರುಣ್ ಭಾವನ್ನ ಮದುವೆ ಆದರೆ ಈ ಮನೆ ಸೊಸೆಯಾಗಿರ್ತಾಳೆ ಅಷ್ಟೆ. ಆದರೆ ಅರುಣ್ ಭಾವನ ಮನಸ್ಸಲ್ಲಿ ಅವಳಿಗೆ ಯಾವುದೇ ಕಾರಣಕ್ಕೂ ಜಾಗ ಸಿಗಲ್ಲ. ಅವ್ರ ಮನಸ್ಸಲ್ಲಿ ಬೇರೆ ಯಾರೋ ಇದ್ದಾರೆ. ಅಮ್ಮ, ಅಮ್ಮ.
ಏನ್ ಸಂಗೀತ, ಏನೇ ಇಷ್ಟು ಖುಷಿ ಖುಷಿಯಾಗಿದೆಯಾ? ಏನ್ ವಿಷಯ?
ಹೌದು, ನನಗೆ ತುಂಬ ಖುಷಿಯಾಗಿದೆ.
ಅರುಣ್ ಏನಾದರೂ ವಾಪಸ್ ಬರ್ತಾ ಇದ್ದಾನೇನೆ?
ಬರ್ತಾರೆ, ಬಂದೇ ಬರ್ತಾರೆ. ಬರೋ ಹಾಗೆ ನಾನು ಮಾಡಿದ್ದೀನಿ. ಸದ್ಯಕ್ಕೆ ಈಗ ಅಮೃತನ ಮದುವೆ ನಿಂತೋಗಿದೆ, ಅತ್ತೆನೂ ಕೂಡ ಅಲ್ಲಿಗೆ ಹೋಗಿದ್ದಾರೆ.
ಆದರೆ ನಾನು ನಂಜುಂಡಯ್ಯನ ತಲೆಗೆ ಹುಳ ಬಿಟ್ಟಿದ್ದೀನಿ.
ಆ ಹುಳ ಕೆಲಸ ಮಾಡುತ್ತೆ ಅಂತೀಯಾ?
ಮಾಡುತ್ತೆ, ಮಾಡೇ ಮಾಡುತ್ತೆ. ಇವಾಗ ಅತ್ತೆ ಮನೇಲಿಲ್ಲ, ಬಾ ಆರಾಮಾಗಿ ಹೋಗಿ ನಾವು ಶಾಪಿಂಗ್ ಮಾಡೋಣ.
ಸರಿ ಬಾ ಹೋಗೋಣ.
ಅರುಣ್ ಸರ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ sir. I am very sorry.
ನಿನ್ನ ಸಾರಿ ಗೀರಿ ಎಲ್ಲ ಏನೂ ಬೇಕಾಗಿಲ್ಲ. ನಿನ್ನ ಜೀವನ ಚಿತ್ರಾನ್ನ ಆಗೋದು ತಪ್ಪಲ್ಲ, ಅಷ್ಟು ಸಾಕು. ನೀನು ಇನ್ನೆಂಥ ಮೊಂಡ್ತನ ಅಮೃತ ನಿನಗೆ. ನೀನು ಇನ್ನೊಂದು ಮುಖ ನೋಡ್ದ ಹಾಗಾಯಿತು ನನಗೆ. ನೀನು ಇಷ್ಟೊಂದು ಹಠ ಮಾಡಿದ್ದನ್ನು ನಾನು ನೋಡೇ ಇರಲಿಲ್ಲ. ಕಲಿಯುಗದ ಶ್ರವಣ್ ಕುಮಾರ ಅಂತ ಸರಿಯಾಗಿ ಹೆಸರಿಟ್ಟಿದ್ದೀನಿ ನಾನು ನಿನಗೆ.
ನಾನು ಸುಮ್ಮ ಸುಮ್ಮನೆ ಹಠ ಮಾಡಲ್ಲ ಸರ್. ನಾನು ಹಠ ಮಾಡಿದ್ದು ನಮ್ಮ ಅಪ್ಪನಿಗೋಸ್ಕರ.
ನಾನು ಎಷ್ಟು ಬಡ್ಕೊಂಡೆ, ಸಾರಿ ಸಾರಿ ಹೇಳಿದೆ ಹರೀಶ ಸರಿ ಇಲ್ಲ, ಈ ಮದುವೆ ಬೇಡ ಅಂತ. ಆದರೆ ನಿಮ್ಮಪ್ಪ ಬೇಡ ಅಂತ ಹೇಳೋವರೆಗೂ ನೀನು ನಿನ್ನ ಹಠ ಬಿಡಲೇ ಇಲ್ಲ ಅಲ್ವಾ? ಗ್ರೇಟ್, ನೀನು ನಿನ್ನ ತಾಳ್ಮೆನ ಮೆಚ್ಚಬೇಕು. ನಿನ್ನ ಪ್ರೀತಿ ಪಡೆಯೋರು ಪುಣ್ಯ ಮಾಡಿದ್ದಾರೆ ಅಮೃತ. ನೀನು ನಿನ್ನ ಕಡೆಯವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ ಅಲ್ವಾ?
ಹಾಗಲ್ಲ ಸರ್, ಈಗಾಗಲೇ ನನ್ನ ತಂದೆ ಮನಸ್ಸಿಗೆ ತುಂಬ ನೋವಾಗಿತ್ತು. ಮತ್ತೆ ಅವ್ರ ಮನಸ್ಸಿಗೆ ನೋವು ಕೊಡೋದು ಬೇಡ ಅಂತ.
ನಿನ್ನ ನೀನೇ ಬಲಿ ಕೊಟ್ಕೋಬೇಕು ಅಂತ ಇದ್ಯಾ? ಇದನ್ನು ಸೆಲ್ಫ್ ಕ್ರಿಸಿಫಿಕ್ಷನ್ ಅಂತಾರೆ. ಅಂದರೆ ತಮ್ಮ ಗುಂಡಿ ತಾವೇ ತೋಡ್ಕೊಳ್ಳೋದು.
ಏನೇ ಆಗಲಿ ಸರ್, ನೀವು ನಿಮ್ಮ ಮಾತನ್ನು ಉಳಿಸ್ಕೊಂಡ್ಬಿಟ್ರಿ. ಆ ಹರೀಶ್ ಬಗ್ಗೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಆ ಹುಡುಗಿನ ಹುಡ್ಕಿದ್ರಿ. ಆ ಹುಡುಗಿ ಬಂದು ಸತ್ಯ ಹೇಳೋದಕ್ಕೆ ಅವಳಿಗೆ ಧೈರ್ಯ ತುಂಬಿದ್ರಿ. ಜೊತೆಗೆ ಪೊಲೀಸ್ ಅವ್ರನ್ನ ಕರೆಸಿ ಹರೀಶ್ ಅವ್ರನ್ನ ಅರೆಸ್ಟ್ ಮಾಡಿಸೇ ಬಿಟ್ರಿ. ನಿಮ್ಮ ಈ ಸಾಹಸಕ್ಕೆ ನಾನು ಹೇಗೆ thanks ಹೇಳಿ ಸರ್? ನೀವು ಕಾಪಾಡಿದ್ದು ನನ್ನೊಬ್ಬಳನ್ನೇ ಅಲ್ಲ ಸರ್, ಅವನಿಂದ ಮೋಸ ಹೋಗಬಹುದಾದ ಹೆಣ್ಮಕ್ಳನ್ನ ಕಾಪಾಡಿದ್ದೀರ. ಅವನಿಂದ ಈಗಾಗಲೇ ಮೋಸ ಹೋಗಿರೋ ಹುಡುಗಿರು ಧೈರ್ಯ ಮಾಡಿ ಬಂದು ಸಾಕ್ಷಿ ಹೇಳಿದ್ರೆ ಅವ್ನು ಮಾಡಿರೋ ಅಷ್ಟು ಪಾಪಗಳಿಗೂ ಶಿಕ್ಷೆ ಕೊಟ್ಟಂಗಾಗತ್ತೆ ಸರ್. ನೀವು ಮಾಡಿರೋ ಕೆಲಸದಿಂದ ಆ ಎಲ್ಲ ಹೆಣ್ಮಕ್ಳಿಗೂ ಧೈರ್ಯ ಸಿಕ್ಕಾಗಿರುತ್ತೆ. ಅವರೆಲ್ಲರೂ ಪರವಾಗಿ ನಿಮಗೆ ತುಂಬ thank you sir.
ಅಮೃತ, ನೀನು ಇಷ್ಟು ದೊಡ್ಡ ದೊಡ್ಡ ಮಾತುಗಳನ್ನ ಆಡಿದ್ರೆ ನನಗೊಂಥರ ಮುಜುಗರ ಆಗುತ್ತೆ.
ಸರ್, ನೀವು ನನಗೆ ಪ್ರಾಮಿಸ್ ಮಾಡಿದಾಗೆ ಸಾಕ್ಷಿನ ತಂದು ನಮ್ಮ ಅಪ್ಪನ ಬಾಯಲ್ಲೇ ಹರೀಶ್ ಅವ್ರು ಸರಿ ಇಲ್ಲ ಅಂತ ಹೇಳಿಸ್ಬಿಟ್ರಿ. ನನ್ನ ತಾಳ್ಮೆಗಿಂತ ನಿಮ್ಮ ಸಾಹಸ ದೊಡ್ಡದು ಸರ್. ಅದರಲ್ಲೂ ಜಯಲಕ್ಷ್ಮಿ ಮೇಡಮ್ನ ಬೇರೆ ಕರೆಸಿದ್ದೀರಾ. ಅವ್ರನ್ನ ನೋಡಿ ನನಗೆ ತುಂಬ ಶಾಕ್ ಆಯಿತು.
ನಾನು ಎಷ್ಟು ಸಾರಿ ಹೇಳಿದ್ದೀನಿ ಅಮೃತ, ನಮ್ಮಮ್ಮನಿಗೆ ನೀನಂದರೆ ತುಂಬ ಇಷ್ಟ.
ನಿನ್ನ ಜೀವನ ಸರಿ ಹೋಗಬೇಕು ಅನ್ನೋದೇ ನಮ್ಮಮ್ಮನ ಆಸೆ, ಮತ್ತು ನಮ್ಮೆಲ್ಲರ ಆಸೆ.
Thank you sir, thank you so much. ನಿಮ್ಮಿಂದ ನನ್ನ ಭಾಳ ಉಳೀತು ಸರ್. ನೀವು ನಿಮ್ಮ ಅಮ್ಮಂಗೆ ಕೊಟ್ಟಿದ್ದ ಮಾತನ್ನು ಉಳಿಸ್ಕೊಂಡ್ರಿ. ಅದೇನೋ ಹೇಳಿದ್ರಲ್ಲ ಸರ್, ಕಲಿಯುಗದ ಶ್ರವಣಕುಮಾರ ಅಂತ, ಅದರಲ್ಲಿ ಒಂದು ಚಿಕ್ಕ ಕರೆಕ್ಷನ್. ಶ್ರವಣಕುಮಾರ ಅಲ್ಲ, ಶ್ರವಣಕುಮಾರಿ.
ಎಲ್ಲಯ್ಯ ನನ್ನ ದುಡ್ಡು? ಖಾಲಿ ಕೈಯಲ್ಲಿ ಶಂಭೋ ಶಂಕರ ಅಂತ ಬಂದಿದೀಯಾ?
ಭುಜಂಗಯ್ಯನವರೇ, ದಯವಿಟ್ಟು ಕ್ಷಮಿಸಿ, ನಿನ್ನ ಹಣ ಕೊಡೋ ಪರಿಸ್ಥಿತಿ ನಾನಿಲ್ಲ. ಭುಜಂಗಯ್ಯನವರೇ, ಸ್ವಲ್ಪ ದಿನ ನನಗೆ ಕಾಲಾವಕಾಶ ಕೊಡಿ. ನಿಮ್ಮ ಸಾಲನ ಬಡ್ಡಿ ಸಮೇತ ಖಂಡಿತ ತೀರಿಸ್ತೀನಿ.
ಏನು ಬೊಗಳ್ತಾ ಇದೀಯಾ? ಏನು ದುಡ್ಡಿಲ್ವಾ? ಈ ಮದುವೆಗೆ ಒಂದು ನಯಾ ಪೈಸನೂ ಕೂಡ ನೀನು ಖರ್ಚು ಮಾಡಿಲ್ಲ. ಕೊಟ್ಟು ದುಡ್ಡು ಹಾಗೆ ಇದೆ ಅಂತ ಕಾಗೆ ಬೇರೆ ಹಾರಿಸ್ದೆ. ಈಗ ನೋಡಿದ್ರೆ ದುಡ್ಡೇ ಇಲ್ಲ ಅಂತ ಹೇಳ್ತಾ ಇದೀಯಾ. ಈಗ ಅರ್ಧ ಗಂಟೆ ಮುಂಚೆ ಕೊಟ್ಟು ದುಡ್ಡು ಹಾಗೆ ಇದೆ ಅಂತ ಬೊಗಳಿದೆ. ಏನರ್ಥ? ಸರಿಯಾದ ಸಮಯಕ್ಕೆ ನನ್ನ ಸಾಲ ತೀರಿಸ್ತೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇದನ್ನ ನಾನು ನಂಬೋದಾ? ಯಾರ ಕಿವಿ ಮೇಲೆ ಹೂವು ಇಡ್ತಾ ಇದ್ದೆ ನನ್ನ ಜುಂಡಯ್ಯ? ನೀನು ನನ್ನ ಸಾಲ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲಿಂದ ಕದ್ಲ ಮಾತೇ ಇಲ್ಲ.
ಭುಜಂಗಯ್ಯನವರೇ, ಇದೇ ಊರಲ್ಲಿ ನಾನು ಬಾಳಿ ಬದುಕ್ತಾ ಇರೋನು. ನಾನು ಖಂಡಿತ ನಿಮಗೆ ಮೋಸ ಮಾಡಲ್ಲ. ಈಗ ಪರಿಸ್ಥಿತಿ ನಂಗೆ ಸರಿಯಾಗಿಲ್ಲ.
ನೋಡು ನಂಜುಂಡಯ್ಯ, ನನ್ನ ಜೀವನದಲ್ಲಿ ಅಷ್ಟು ಸುಲಭವಾಗಿ ನಾನು ಯಾರನ್ನೂ ಕೂಡ ನಂಬೋದಿಲ್ಲ. ನಾನು ನಂಬೋದೇನಿದ್ರು ನನ್ನ ಕಣ್ಣಿಗೆ ಕಾಣೋ ಲಕ್ಷ್ಮಿನ ಮಾತ್ರ.
ನನಗೆ ನನ್ನ ದುಡ್ಡು ಕೊಡು, ಇಲ್ಲ ಅಂದರೆ ಈ ಮನೆ ಖಾಲಿ ಮಾಡಿಕೊಡು. ನನ್ನ ಸಾಲ ತೀರ್ಸಿದ ಮರುಕ್ಷಣವೇ ಈ ಮನೆನ ನಿನಗೆ ಬಿಟ್ಕೊಡ್ತೀನಿ, ಗೊತ್ತಾಯ್ತಾ?
ಸ್ವಾಮಿ, ಈ ಕ್ಷಣ ಮನೆ ಬಿಟ್ಟು ಹೋಗಿ ಅಂದ್ರೆ ನಾನು ಎಲ್ಲಿ ಹೋಗ್ಬೇಕು? ನಾನು ಸಂಸಾರಿಗ.
ಯೋ, ನನಗೂ ಸಂಸಾರ ಐತೆ. ಬರೀ ಕೈಲಿ ನಾನು ಮನೆಗೆ ಹೋದ್ರೆ ನಾನು ಹೆಂಡ್ತಿ ಕಾಸಿನ ಪರ್ಕೆ ತಗೊಂಡು ರಾಪ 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 ನೋಡ್ಬಿಡ್ತಾಳೆ. ನಾನು ಸಂಸಾರೊಂದಿಗ.
ಮುಖಂಡ್ರೆ, ನಿಮ್ ಕೈ ಮುಗಿತೀರಿ, ಬೇಕಾದ್ರೆ ಕಾಲು ಮುಗಿತೀರಿ.
ಅಪ್ಪ, ನೀವು ಯಾಕೆ ಇವ್ರ ಕಾಲಿಗೆ ಬೀಳ್ತೀರಾ? ಮುಖಂಡ್ರೆ, ಅಪ್ಪ ಹೇಳ್ತಾ ಇದ್ದಾರೆ ಅಲ್ವಾ ನಿಮ್ಮ ದುಡ್ಡನ್ನ ಆದಷ್ಟು ಬೇಗ ಕೊಡ್ತೀನಿ ಅಂತ. ಆದರೂ ನಿಮಗೆ ಯಾಕೆ ಈ ಮನೆ ಮೇಲೆ ಕಣ್ಣು?
ಯಾರೇನೇ ಹೇಳಿದ್ರು ನಾನು ಇಲ್ಲಿಂದ ನಾನು ದುಡ್ಡು ಕೊಡೋವರೆಗೂ ಹೋಗೋ ಮಾತೇ ಇಲ್ಲ. ಒಂದು ದುಡ್ಡು ಕೊಡಿ, ಇಲ್ಲ ಅಂದರೆ ಈ ಮನೆ ಬಿಡಿ.
ಅಯ್ಯೋ ದೇವ್ರೆ, ಇರೋ ಮನೆನೂ ಹೋದ್ರೆ ನಾವು ಬೀದಿಗೆ ಬಂದ್ಬಿಡಲ್ವಾ? ಇಲ್ಲಿರೋರ್ಗೆ ಯಾರಿಗೂ ಕರುಣೆ ಅನ್ನೋದೇ ಇಲ್ವಾ?
ಮುಖಂಡ್ರೆ, ಎಷ್ಟು ಹಣ ಕೊಡಬೇಕು ಅಂತ ಹೇಳಿ. ನಾನು ಈಗಲೇ ನಿಮ್ಮೆಲ್ಲ ಹಣನೂ ಕೊಟ್ಬಿಡ್ತೀನಿ.
ಅಸಲು ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ.
ನನ್ನ ಹೆಂಡತಿಗೆ ಸಾವಿಗೆ ಕಾರಣರಾಗಿರೋದ್ರಿಂದ ಈ ಮನೆ ಉಳಿಬೇಕಾಗಿಲ್ಲ. ನಾವು ಬೀದಿಗೆ ಬಂದ್ರೂ ಪರವಾಗಿಲ್ಲ, ಇವ್ರ ಹತ್ರ ಹಣ ಇಸ್ಕೊಂಬೇಡ್ರಿ ಮುಖಂಡ್ರೆ.
ನಂಜುಂಡಯ್ಯವರೇ, ನಿಮ್ಮ ಮಾತಿನ ಮೇಲೆ ಗಮನ ಇರಲಿ. ನನ್ನ ತಾಯಿ ನಿಮ್ಮ ಮಗಳಿಗೆ ಒಳ್ಳೇದಾಗ್ಲಿ ಅಂತ ತಾಯಿ ಸ್ಥಾನದಲ್ಲಿ ನಿಂತು ಇಷ್ಟೆಲ್ಲ ಮಾಡಿದ್ರು.
ಆದರೆ ನೀವು ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ಬ ಅಯೋಗ್ಯನಿಗೆ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡೋದಕ್ಕೆ ಹೊರಟಿದ್ರಿ. ನಮ್ಮಮ್ಮ ನಿಮ್ಮ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಇಷ್ಟೆಲ್ಲ ಮಾಡಿದ್ರೆ ನೀವು ಅವ್ರ ಮೇಲೆ ಕೋಪ ಮಾಡ್ಕೋತಾ ಇದ್ದೀರಾ? ಇದು ಯಾವ ನ್ಯಾಯ? ಹೌದು, ಅದು ಆಗ್ಬಾರ್ದಾಗಿತ್ತು, ಆಗೋಯ್ತು, ಅದೊಂದು ಆಕ್ಸಿಡೆಂಟ್ ಅಷ್ಟೇ. ಇನ್ನು ಎಷ್ಟು ವರ್ಷ ಅದನ್ನೇ ಸಾಧಿಸ್ತೀರಾ? ನೀವೇ ಯೋಚನೆ ಮಾಡಿ ನೋಡಿ.
ಸಾಕಪ್ಪ ಸಾಕು, ನೀನು ನಿಮ್ಮ ಅಮ್ಮನ್ ಗುಣಗಾನ ಮಾಡಿದ್ದು. ಮಂಜುನಾಥ ಹರೀಶ ಒಂದ್ ರೀತಿ ಸ್ವಾರ್ಥಿಗಳಾದ್ರೆ ನೀನು ನಿಮ್ಮಮ್ಮ ಇನ್ನೊಂದ್ ರೀತಿ ಸ್ವಾರ್ಥಿಗಳು. ನಿಮ್ಮಮ್ಮ ಬಂದಿದ್ದು ನಮ್ಮ ಅಮೃತನ ನಿಮ್ಮನೆ ಸೊಸೆ ಮಾಡ್ಕೊಳ್ಳೋದಿಕ್ಕೆ. ಹರೀಶ ಕೆಟ್ಟವನು ಸಿಕ್ಕಾಕೊಂಡ. ಹರೀಶನ್ ಜಾಗದಲ್ಲಿ ಇನ್ನೊಬ್ಬ ಇದ್ದಿದ್ರು ಆ ಮದ್ವೆನ ನೀವು ನಿಲ್ಸೇ ನಿಲ್ಲಿಸ್ತಿದ್ರಿ.
ಏನಾಗಿದೆ ನಿಮಗೆ? ಯಾಕೆ ಅವ್ರ ಮೇಲೆ ಅಷ್ಟೊಂದು ದ್ವೇಷ ಸಾಧಿಸ್ತಾ ಇದ್ದೀರಾ? ನೀವು ಏನು ಮಾತಾಡ್ತಾ ಇದ್ದೀರಾ ಅಂತ ಅರ್ಥ ಆದ್ರೂ ಆಗ್ತಿದ್ಯಾ ನಿಮಗೆ? ಅಲ್ಲ, ಅಮ್ಮ ಮಗನ್ ಏನಾದರೂ ಅನ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಅಂತ ಇದ್ದೀರಾ? ನಿಮಗೂ ಗೊತ್ತಿದೆ ಅವ್ರು ಮಾಡಿದ್ರಿಂದ ನಮ್ಗೆ ಒಳ್ಳೇದೇ ಆಗಿದೆ ಅಂತ. ಅಲ್ಲ ರೀ, ಅವ್ರ ಸ್ವಾರ್ಥದಿಂದನೇ ಅಮೃತನ ಮದುವೆ ನಿಲ್ಲಿಸಿದ್ರು ಅನ್ಕೊಳ್ಳೋಣ, ಅದ್ರಲ್ಲಿ ತಪ್ಪೇನು? ಹರೀಶ ಕೆಟ್ಟವನು ಅನ್ನೋದು ಸುಳ್ಳ? ಅಮೃತ ಅವ್ರ ಮನೆ ಸೊಸೆ ಆದ್ರೆ ನಮ್ಮಗಳೇ ಅಲ್ವಾ ಅಲ್ಲಿ ಚೆನ್ನಾಗಿರೋದು? ಅಲ್ಲ ರೀ, ಮದುವೆ ನಿಂತೋದ್ಮೇಲೆ ಅಮೃತನ್ನ ಯಾರೀ ಒಪ್ಕೊಳ್ತಾರೆ? ಅವಳಿಗೆ ಒಳ್ಳೆ ಸಂಬಂಧ ತಂದು ಮದುವೆ ಮಾಡ್ತೀನಿ ಅನ್ನೋ ಭರವಸೆ ನಿಮಗಿದೆಯಾ?
ಸವಿತಾ, ಮುಚ್ಚು ಬಾಯ್. ಹರೀಶನ್ ಬಗ್ಗೆ ಹೇಳ್ತಿದ್ದೆ ಅಲ್ವಾ? ಈ ಅರುಣ್ ಏನ್ ಸಾಚ ಅನ್ಕೊಂಡಿದ್ಯಾ? ಇವನು ಯಾರೋ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದಾನೆ. ಇವ್ರ ಅಮ್ಮನ್ ಬಲವಂತಕ್ಕೆ ಆ ದಿನ ನಿಶ್ಚಿತಾರ್ಥಕ್ಕೆ ಇವನು ಒಪ್ಕೊಂಡಿದ್ದು.
ನಮ್ಮ ಅಮೃತ ಏನಾದ್ರೂ ಇವನನ್ನ ಮದುವೆ ಆದ್ರೆ ಖಂಡಿತ ಸುಖವಾಗಿರಲ್ಲ, ತಿಳ್ಕೋ.
ಅಬ್ಬಾ, ಇದೇನು ಮನೇನಾ ಕೋರ್ಟ? ಹತ್ಲ ಕಿಟಕಿಯಿಂದ ಇವ್ರ ಪಾಯಿಂಟು, ಇತ್ಲ ಕಿಟಕಿಯಿಂದ ಅವ್ರ ಪಾಯಿಂಟು. ಅವ್ರಿಗೆ ಬಾಯಿ ಮುಚ್ಚು ಅಂತ ಇವ್ರು ಹೇಳೋದು, ಇವ್ರಿಗೆ ಬಾಯಿ ಮುಚ್ಚು ಅಂತ ಅವ್ರಿಗೆ ಹೇಳೋದು. ಸಾಕಪ್ಪ ಸಾಕು, ಈ ವಾದ ವಿವಾದ ಎಲ್ಲ ಕೇಳಿ ಕೇಳಿ ಶಿವ ಶಿವ, ಮೊದಲು ನನ್ನ ದುಡ್ಡು ಕೊಟ್ಬಿಡಯ್ಯ ನಂಜುಂಡಯ್ಯ, ನಾನು ಈಗಲೇ ಹೊರ್ಟೋಗ್ತೀನಿ, ನೀವೇನಾರು ಹೊಡೆದಾಡ್ಕೊಂಡು ಕಚ್ಚಾಡ್ಕೊಂಡು ಸಾಯ್ರಿ.
ಹೇಳ್ತಾ ಇದ್ದೀನಲ್ಲಪ್ಪ, ಈಗ ನನ್ನ ಹತ್ರ ಹಣ ಇಲ್ಲ ಅಂತ.
ನಾನು ಹೇಳ್ತಾ ಇದ್ದೀನಲ್ಲ, ಮನೆಯಿಂದ ಆಚೆ ತೊಲಗು ಅಂತ. ನಾಳೆ ನಾನು ನಾಡ್ದ ಬಿದ್ದೋಗೋ ಮರ ನೀನು, ನಾನು ಅದನ್ನ ನಂಬ್ಕೊಂಡಿರಕ್ಕಾಯ್ತದ?
ಮುಖಂಡ್ರೆ, ಸದ್ಯಕ್ಕೆ ನನ್ನ ಹತ್ರ ಇರೋದು ಇದೆರಡೇ ಚಿನ್ನದ ಬಳೆ, ನಮ್ಮಮ್ಮಂದು. ಇವಾಗ ನೀವು ಇದನ್ನ ಇಟ್ಕೊಳ್ಳಿ, ನಿಮ್ಮ ಹಣ ತೀರಿಸೋ ಜವಾಬ್ದಾರಿ ನಂದು, ನಾನು ತೀರಿಸ್ತೀನಿ. ಪ್ಲೀಸ್ ಈಗಿಲ್ಲಿಂದ ಹೋಗಿ.